ಶಾಶ್ವತವಾಗಿ ರೈತರಿಗೆ ಸ್ಪರ್ಧಾತ್ಮಕ ಬೆಲೆ ಸಿಗುವಂತಾಗಲು ಸರ್ಕಾರ ನೆರವಿಗೆ ಬರಲು ಆಗ್ರಹಿಸಿ ಎತ್ತಿನ ಗಾಡಿ ಮೂಲಕ ಕಲಬುರಗಿಯಲ್ಲಿ ಬೃಹತ್ ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ನವಕರ್ನಾಟಕ ರೈತ ಸಂಘದ ರಾಜ್ಯ ಅಧ್ಯಕ್ಷ ದಯಾನಂದ ಪಾಟೀಲ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರೈತರಿಗೆ ಸಕಾಲದಲ್ಲಿ ಮಳೆಯಾಗದೆ ಅತಿವೃಷ್ಟಿ ಅನಾವೃಷ್ಟಿಯಿಂದಾಗಿ ರೈತ ತಾನು ಬೆಳೆದಿರುವ ಉತ್ಪನ್ನಗಳಿಗೆ ಸ್ಪರ್ಧಾತ್ಮಕ ಬೆಲೆ ಸಿಗದೆ ಇರುವುದರಿಂದ ಸಂಕಷ್ಟಕ್ಕೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಇಷ್ಟೆಲ್ಲ ಆದರೂ ಸರ್ಕಾರ ರೈತರ ಸಮಸ್ಯೆಗೆ ಸ್ಪಂದನೆ ನೀಡುತ್ತಿಲ್ಲ. ಈ ಕೂಡಲೇ ಸರ್ಕಾರ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕೆಂದು ಆಗ್ರಹಿಸಿ ಜಿಲ್ಲೆಯ ರೈತರೆಲ್ಲರೂ ಸೇರಿಕೊಂಡು ಕಲಬುರಗಿ ನಗರದ ರಿಂಗ್ ರಸ್ತೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಸುಮಾರು 600 ಎತ್ತಿನ ಗಾಡಿ ಮೂಲಕ ಬೃಹತ್ತಾದ ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಮತ್ತೇನದ ಕಾಳಜಿ ಉಳ್ತಕ್ಕಂಥ ರೈತರ ಮೇಲೆ ಕಾಳಜಿ ಉಳ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಸೇರಿ ಒಂದು 200 ಜನ ಅತ್ಯಂತ ಪ್ರಮುಖರು ಸೇರಿ ಚರ್ಚೆ ಮಾಡಿಕೊಂಡು ನಾವು ಸಾಕಷ್ಟು ಬಾರಿ ರೈತ ಮುಖಂಡರು, ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಹೇಳಿದೆವು, ಜಿಲ್ಲಾಧಿಕಾರಿಗೂ ಹೇಳಿದೆವು, ಮತ್ತು ಇಲ್ಲಿರ್ತಕ್ಕಂಥ ಶಾಸಕರಿಗೆ ಹೇಳಿದೆವು, ಸರ್ಕಾರದಲ್ಲಿ ಇರ್ತಕ್ಕಂಥ. ಆದರೆ ಯಾರೂ ಕಿವಿಗೊಟ್ಟಿಲ್ಲ. ಹಿಂದೊಮ್ಮೆ ನೀವು ಇದ್ರಿ, ಚರ್ಚೆ ಮಾಡಿದ್ದೀವಿ. ಎರಡನೇ ದರ್ಜಾದ ಹೆಸರು ಬೀಜ ಕೊಟ್ಟು ರೈತರಿಗೆಲ್ಲ ಒಂದು ಕಡೆ ಅತಿವೃಷ್ಟಿ ಅನಾವೃಷ್ಟಿ ಮಾಡಿ ಆ ಥರ ಆಯಿತು. ಹೆಸರಿನ ಬೀಜದಲ್ಲಿ ಕೂಡ ಲಾಸ್ ಆಗಿ ಇವತ್ತಿನ ದಿವಸ ಪರಿಸ್ಥಿತಿ ಗಂಭೀರ ಬಂತು. ಅದರಲ್ಲಿ ಕೂಡ ಮಧ್ಯವರ್ತಿಕೆ ಮಾಡಿರ್ತಕ್ಕಂಥ ಅಧಿಕಾರಿಗಳು, ನಾನು ನೇರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೆ, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಜೆ ಡಿಗಳು ಮತ್ತು ಜೆ ಡಿ ಮತ್ತು ಎ ಡಿಗಳನ್ನ ವರ್ಗಾವಣೆ ಆಗ್ಬೇಕು, ಯಾಕಂದ್ರೆ ಭಾಳ ದಿವಸದಿಂದ ಇಲ್ಲೇ ಇರೋದ್ರಿಂದ. ಇನ್ನೊಂದು ಏನಾಗಿದೆ, ಕಳಪೆ ಮಟ್ಟದ್ದು ನನ್ನ ಅನಿಸಿಕೆ ಮಟ್ಟಕ್ಕೆ ಪ್ಲ್ಯಾಸ್ಟಿಕ್ ಇರ್ಬೋದು, ರೈತರಿಗೆ ಕೊಡ್ತಕ್ಕಂಥ ಪ್ಲ್ಯಾಸ್ಟಿಕ್ ಇರ್ಬೋದು, ಕೃಷಿ ಹೊಂಡ ಇರ್ಬೋದು, ರೈತನ ಇನ್ಸ್ಟ್ರುಮೆಂಟ್ ಇರ್ಬೋದು, ಆಮೇಲೆ ಈ ಗೊಬ್ಬರ ಇರ್ಬೋದು, ಪೈಪ್ಗಳು ನೋಡ್ರಿ, ಸಾಕಷ್ಟು ಪೈಪ್ 610 ರೂಪಾಯಿಗೆ ಇರ್ತಕ್ಕಂಥ ಒಂದು ಫಿನಾಲೆಕ್ಸ್ ಪೈಪ್ ಇರೋದು ಇವತ್ತು 200 250 ರೂಪಾಯಿಗೆ ಒಂದು ಯಾರಿಗೋ ಒಂದು ಮಧ್ಯವರ್ತಿಕೆದವ್ರಿಗೆ ಕೊಟ್ಟು ಮಾರಾಟ ಮಾಡೋದು, ಹೀಗೆಲ್ಲ ಆಗಿರ್ತಕ್ಕಂಥ ವಿಚಾರ ನಾವು ಸರ್ಕಾರಕ್ಕೂ ಕೂಡ ಒಂದು ಪತ್ರ ಬರೆದು ಕೇಳಿದ್ವಿ. ಬಟ್ ಅದು ಯಾರೂ ಚಕಾರ ಎತ್ತಾ ಇಲ್ಲ. ಬಹುಶಃ ಈ ಸರ್ಕಾರಕ್ಕೆ ರೈತರ ಮೇಲೆ ಕಾಳಜಿ ಇಲ್ಲ ಅಂತ ಅನ್ನಿಸ್ತದೆ. ಹಾಗಾಗಿ ಈಗೇನು ಇವತ್ತು ಅವಣ್ಣ ಮ್ಯಾಕೇರಿಯವ್ರು ಏನು ಹೇಳಿದಿರ್ತಕ್ಕಂಥ ವಿಷಯಗಳೇನು ಪ್ರಸ್ತಾವನೆ, ಇದ್ರ ಬಗ್ಗೆ ಅತ್ಯಂತ ಪ್ರಮುಖವಾಗಿ ನಾವು ಇದನ್ನು ಚರ್ಚೆ ಮಾಡಿಕೊಂಡು ಸುಮಾರು ಈಗ ಯಾವ ಥರ ನಾವು ಆಂದೋಲನ ಮಾಡಬೇಕು ಅಂತಕ್ಕಂಥ ವಿಚಾರ ಬಂದಾಗ ಸುಮಾರು ಒಂದು 500-600 ಜನ 5-6 ಅಥವಾ 600 ಮತ್ತು 1,000 ಗಂಟಲೆ ಒಂದು ಎತ್ತಿನ ಗಾಡಿ ಮೂಲಕ ರಿಂಗ್ ರಸ್ತೆ ಗಂಜಿ ಗಡಿಯಿಂದ ರಿಂಗ್ ರಸ್ತೆಯಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಆ ಆವರಣದಾಗೆ ಕುಂತು ಊಟ ತಿಂಡಿ ಮಾಡ್ಕೊಂಡು ಅಲ್ಲೇ ಕಾಲ ಕಳೀಬೇಕು, ನೋಡೋಣ ಯಾರೇನಾಗ್ತದೆ ಅಂತಕ್ಕಂಥ ಆ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಉಸ್ತುವಾರಿ ಮಂತ್ರಿಗಳು ಸಂಬಂಧಪಟ್ಟ ಶಾಸಕರು ಕೂಡ ಬಂದು ನಮ್ಮನ್ನು ಇದನ್ನು ಸರಿ ಇದೆ, ಇದನ್ನು ಮಾಡೋಣ ಅಂತ ನಮ್ಮ ಜೊತೆ ಕೈ ಜೋಡಿಸ್ಬೇಕನ್ನೋಂಥ ವಿಚಾರ ಕೂಡ ಇದೆ. ಯಾಕಂದರೆ ಇಲ್ಲಿ ಇವತ್ತು ದಿವಸ ಸಾಕಷ್ಟು ಹಣ KKRDBಯಲ್ಲಿ ಸಾಕಷ್ಟು ಹಣ ಇದ್ದರೂ ಕೂಡ ರೈತನ ಪರ ಒಂದು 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 ಎತ್ತು ಸತ್ರ ಒಂದು 10,000 ರೂಪಾಯಿ ಕೊಡೋಂದ್ರೆ ಕೊಡಲ್ಲ. ಅದಕ್ಕೆ ಡೆವಲಪ್ಮೆಂಟ್ ಸಲಹೆ ಕೊಟ್ಟಿದ್ದ ರೈತರ ಸಲಹೆ ಇಲ್ಲ ಅಂತ ಹೇಳಿದ್ದನ್ನು ನಾವು ಕಾಣ್ಬೋದು. ಹಾಗಾಗಿ ಈ ವಿಚಾರಗಳು ಸಂಪೂರ್ಣ ಇನ್ನೇನಾದ್ರು ಒಂದು 2 ದಿವಸಕ್ಕೆ ನಾವು ಬೈಠಕ್ ಕರ್ಕೊಂಡು ಮತ್ತೆ ತಮಗೆ ತಿಳಿಸ್ತಕ್ಕಂಥ ವ್ಯವಸ್ಥೆ ಇದೆ. ತಿಳಿಸೋಕ್ಕಿಂತ ಮುಂಚೆ ದೊಡ್ಡ ಆಂದೋಲನವನ್ನು ನಾವು ಕೈಗೊಂಡಿದ್ವಿ.
ಈ ಸಾರಿ ಅದು ಬಹಳ ಮಹತ್ವದ ಆಂದೋಲನ ಆಗ್ತದೆ. ಅದು ಆಂದೋಲನ ಜೊತೆ ಜೊತೆಗೆ ನಾವು ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.